Parimala Prapancha ಅಡುಗೆ ಮನೆಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಾನು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತಿನ ದಿನ ನಾನು ಬದನೆಕಾಯಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ತಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಹಸಿಮೆಣಸು ತೊಗೊಂಡಿದ್ದೀನಿ. ಈಗ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಫ್ರೈ ಮಾಡ್ತಾಯಿದ್ದೀನಿ ಅಂತ ನೋಡಿ. ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳಿ. ಅದೆಲ್ಲ ಹಾಕಿದ್ದಾಯಿತು ಬಾಣಲಿಗೆ. ಇವಾಗ ಅದನ್ನು ಪೂರ್ತಿ ಬೇಯೋ ತನಕ ಅಲ್ಲೇ ಬಿಡ್ತೀನಿ. ಕೈ ಆಡ್ತಾಯಿದ್ದೀನಿ. ಚೆನ್ನಾಗಿ ಡ್ರೈ ಆಗ್ತಾಯಿದೆ. ನೋಡಿ ಯಾವ ಥರ ಡ್ರೈ ಆಗ್ತಾಯಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ.
ಈಗ ಒಂದು ಹದಕ್ಕೆ ಬಂದೈತ್ರಿ ಅದು. ಒಂದು ಹದಕ್ಕೆ ಬೆಂದೈತ್ರಿ ಅದು ಟೊಮಾಟೊ ಹಸಿಮೆಣಸು.
ಒಂದು ಬಟ್ಲಲ್ಲಿ ತೆಂಗಿನ ಕಾಯಿ ತುರಿ ಇಟ್ಕೊಂಡಿದ್ದೀನಿ.
ಈಗ ಒಂದು ಕಪ್ ಕೊಬ್ಬರಿ ಇಟ್ಕೊಂಡೇನಿ ರೀ, ಅದನ್ನು ಅದಕ್ಕೆ ಹಾಕ್ತೇನೆ ರೀ.
ತುರಿ ಆದರೂ ಇಟ್ಕೋಬೋದು ನೀವು, ಹೆಚ್ಚಿದ್ದಾದರೂ ಇಟ್ಕೋಬೋದು.
ನೀವು ತುರಿದಾರ ಇಟ್ಕೊಳ್ರಿ, ಹೆಚ್ಚಿ ಇಟ್ಕೊಂಡಿದ್ದಾರ ಇಟ್ಕೊಳ್ರಿ, ಯಾವುದಾದ್ರೂ ಬರ್ತೈತೆ ರೀ.
ನಾನಿಲ್ಲಿ ಹೆಚ್ಚಿದ್ದು ಇಟ್ಕೊತಾ ಇದ್ದೀನಿ.
ಒಣ.
ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಒಂದು ಬಟ್ಲ ಶೇಂಗಾ ಪುಡಿ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲ. ನಮಗೆ ಎಷ್ಟು ಬೇಕಷ್ಟು ಹಾಕ್ಬೋದು. ಅದನ್ನು ಶೇಂಗಾ ಪುಡಿ ಒಂದು ಅರ್ಧ ಬಟ್ಲ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಇವಾಗ ಎಲ್ಲ ಫ್ರೈ ಆಗಿದ್ದಾಯಿತು. ಈಗ ಅದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕು. ಈಗ ಮಿಕ್ಸಿ ಮಾಡ್ಕೊಂಡು ತರ್ತೀನಿ. ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಜಾರಿಗೆ. ಅದಕ್ಕೆ ಗುರೆಳ್ಳು ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ನೋಡ್ಬೋದು ನಿಮಗೆ ಕಾಣ್ತಾ ಇದೆ ಇವಾಗ. ಈಗ ಗುರೆಳ್ಳು ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪುಡಿ ಅದರಲ್ಲೇ ಮಿಕ್ಸ್ ಇದೆ. ಪಕ್ಕದಲ್ಲಿ ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆ ಇಡ್ತಾಯಿದ್ದೀನಿ. ಮಿಕ್ಸಿ ಮಾಡಿದ್ದು ರೆಡಿ ಆಯಿತು. ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಬಿಸಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಸಾಸ್ವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಅದೇ ಥರ ಕೊತ್ತಂಬರಿ, ಕರಿಬೇವು, ಟೊಮೊಟೊ ಅದನ್ನು ಹಾಕ್ತೀನಿ. ಅದೆಲ್ಲ ಡ್ರೈ ಆದಮೇಲೆ ಅದನ್ನು ಟೊಮೊಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಡ್ರೈ ಆಗಿದೆ. ಈಗ ಬದನೆಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ಅದರಲ್ಲಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಲಸ್ಬಿಟ್ಟು ಬದನೆಕಾಯಿ ಅದರಲ್ಲೇ ಎದ್ದೆದ್ದು ಬಾಣಲಿಗೆ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ನೀವು, ಕಾಣ್ತಾ ಇದೆ, ನೋಡ್ಬೋದು. ಆ ಥರ ಮಿಕ್ಸ್ ಮಾಡಿ ಅದರಲ್ಲೇ ಎದ್ದೆದ್ದು ಬಾಣಲೆಗೆ ಹಾಕ್ತಾಯಿದ್ದೀನಿ. ಬಾಣಲಿಗೆ ಹಾಕ್ತಾಯಿದ್ದೀನಿ ನೋಡಿ, ಕಾಣ್ತಾ ಇದೆ. ಇವಾಗ ಪಲ್ಯ ರೆಡಿ ಆಯಿತು. ನೀರು ಎಷ್ಟು ಬೇಕಷ್ಟು ನೀರು ಹಾಕ್ರಿ, ಪಲ್ಯ ಕುದೀತಾ ಇದೆ, ರೆಡಿ ಆಯಿತು ಪಲ್ಯ.